ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮದ ಹೊರವಲಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಮೀಪ ಸುಮಾರು ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಶ್ರೀ ಯೋಗಿನಾರಾಯಣ ಯತೀಂದ್ರ ಬಲಿಜ ಸಂಘದ ವತಿಯಿಂದ ನಿರ್ಮಿಸಲಾಗುತ್ತಿರುವ ಸದ್ಗುರು ಶ್ರೀ ಕೈವಾರ ತಾತಯ್ಯನವರ ದೇವಸ್ಥಾನದ ತಲಬಾಗಿಲನ್ನು ಜೋಡಿಸಲಾಯಿತು. ಇದರ ಅಂಗವಾಗಿ ಮುಂಜಾನೆಯಿಂದಲೇ ದೇವತಾ ಕಾರ್ಯಗಳನ್ನು ನೆರವೇರಿಸಿ ಶಾಸ್ತ್ರೋಕ್ತವಾಗಿ ಶುಭ ಮುಹೂರ್ತದಲ್ಲಿ ದೇವಸ್ಥಾನದ ತಲಬಾಗಿಲನ್ನು ಪುರೋಹಿತರ ಮಾರ್ಗದರ್ಶನದಲ್ಲಿ ಜೋಡಿಸಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ನಿರ್ಮಾಣದ ಉಸ್ತುವಾರಿಗಳು ಶ್ರೀ ಯೋಗಿನಾರಾಯಣ ಯತೀಂದ್ರ ಬಲಿಜ ಸಂಘದ ಅಧ್ಯಕ್ಷರು ಹಾಗೂ ಗೌರಿ ಕಾಫಿ ವರ್ಕ್ಸ್ ಮಾಲೀಕರಾದ ಕೆಎಂ ರಮೇಶ್ ಅವರು ಮಾತನಾಡುತ್ತಾ, ಶ್ರೀ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಭವ್ಯವಾದ ದೇವಸ್ಥಾನವನ್ನು ತಾತಯ್ಯನವರ ಭಕ್ತರ ಆಶಯದಂತೆ ನಿರ್ಮಿಸಲಾಗುತ್ತಿದೆ ಎಂದ ಅವರು, ಇಂದಿನ ಜಂಜಾಟದ ಬದುಕಿಗೆ ಮುಕ್ತಿ ದೊರೆಯಬೇಕಾದರೆ ಎಲ್ಲರೂ ತಾತಯ್ಯನವರು ಬರೆದಿರುವ ಕಾಲಜ್ಞಾನ ಮತ್ತು ತಾತಯ್ಯನವರ ಕೀರ್ತನೆಗಳನ್ನು ಅಧ್ಯಯನ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಯೋಗಿನಾರಾಯಣ ಯತೀಂದ್ರ ಬಲಿಜ ಸಂಘದ ಉಪಾಧ್ಯಕ್ಷ ಕೆಎಚ್ ರಮೇಶ್, ಕಾರ್ಯದರ್ಶಿ ನಾಗಭೂಷಣ್, ಖಜಾಂಚಿ ಎಂ ಶಿವಕುಮಾರ್, ವಿಶ್ವ ಹಿಂದೂ ಪರಿಷತ್ ಸತ್ಸಂಗ್ ಪ್ರಮುಖ ಭಜನೆ ಗೋವಿಂದಪ್ಪ, ಬಲಿಜ ಯುವ ಗರ್ಜನೆಯ ಜಿಲ್ಲಾಧ್ಯಕ್ಷ ಪ್ರದೀಪ್, ಕಂಬಕ್ಕ ವೆಂಕಟೇಶ್, ಗ್ರಾಮಸ್ಥರು ಹಾಗೂ ಭಜನೆ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.
ಮಹಾಗಣಪತಿ ದೇವತಾಭ್ಯೋ ನಮಃ. ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರ ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸಮಸ್ತ ರಾಜೋಪಚಾರ, ದೇವತೋಪಚಾರ, ಭಕ್ತಿಯೋಪಚಾರ, ಶಕ್ತಿ ನಮಸ್ಕಾರ ಮಾಡ್ಕೊಡ್ರಿ. ಹೇಳಿ ಓಂ ಓಂ ಮನಸೇಂದ್ರಿಯೈವ ಬುದ್ಧಿಯಾತ್ಮನಾವ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲ ಪರಸ್ಮೈ ಶ್ರೀಮನ್ ಯೋಗಿ ನಾರಾಯಣ ಹೇತಿ ಸಮರ್ಪಯಾಮಿ. ಓಂ ಶಾಂತಿ ಶಾಂತಿ ಶಾಂತಿ. ಅಯನಾಯ ವಿದ್ಯತೆ ಯಜ್ಞೇನ ಯಜ್ಞಮಯಜಂತ ದೇವಾಃ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗ್ರಾಮಾಧಿದೇವತ ಆಂಜನೇಯ ಸ್ವಾಮಿ, ಆದಿತ್ಯಾದಿ ನವಗ್ರಹ ದೇವತಾ, ಅಷ್ಟದಿಕ್ಪಾಲಕ ದೇವತಾ, ಶ್ರೀ ನಾಗಲಾಂಬಿಕ ದೇವತಾ, ಮಾರಿಕಾಂಬ ದೇವತಾ, ಸಮಸ್ತ ಗ್ರಾಮಾದಿ ದೇವತಾ ಆನಂದ ಕರ್ಪೂರ ನೀರಾಂಜನಂ ದರ್ಶಯಮಾಮಿ. ಪ್ರತ್ಯಕ್ಷ ದೀಪಂ ದರ್ಶಯಮಾಮಿ. ಆದಿನಾರಾಯಣಾಯ ವಿದ್ಮಹೇ ಪರಬ್ರಹ್ಮಣೇ ಚ ಧೀಮಹಿ ತನ್ನೋ ರಂಗನಾಥ ಪ್ರಚೋದಯಾತ್. ಅಂಜನಿ ಗರ್ಭ ಸಂಭೂತೋ ವಾಯುಪುತ್ರೋ ಸನಾತನ.
ಬಾಲಾಜಿ. ಕಿಟ್ಟದ ಎಷ್ಟೈತೆ ತಾಲೂಕಿಗೆ?
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.